ನೀವು ಶಾಲಾ ದಿನಗಳಲ್ಲಿ ಮಾಡಿದಂಥ ಆ ಬ್ರೈನ್ ವಾಶ್ ಮಾಡಿದ ಮಾಡಿದ ಕಣ್ಣೋಟ ಅಲ್ಲ ಅದು, ಅದು ನೋಟ. ಅದು ಗಾಂಧಿಯ ರೂಪವನ್ನೇ ಹೋಲುವಂತ ಒಬ್ಬನನ್ನು ತಂದು ತಲೆಬೋಳಿಸಿ ಆತನಿಗೆ ಸಿಲ್ವರ್ ಪಾಯಿಂಟ್ ಕೊಟ್ಟು ಎಲ್ಲಿಯಾದರೂ ಬೆತ್ತ ದೊನ್ನೆ ಕನ್ನಡಕ ಇಟ್ಟು ನಿಲ್ಲಿಸಿದ ತಕ್ಷಣ ಆತ ಗಾಂಧಿ ಆಗ್ತಾನ? ಕೇಸರಿ ಸಂಘರ್ಷದ ವಸ್ತು ಅಲ್ಲ ಅದು. ಅದು ಕೇಸರಿ ಜ್ಞಾನಾರ್ಜನೆಯ ಜ್ಞಾನವನ್ನು ಕೊಡುವಂತ ವಸ್ತು ಅದು. ದಂಡ ವ್ಯಾಯಾಮ ಹೇಗೆ, ದಂಡ ದ ಭುಜದಂಡ ವಿಭಾಗ ಅಂದ್ರೆ ಏನು, ಇದೆಲ್ಲವೂ ನಿಮಗೂ ನಾವು ಮುಂದಿನ ದಿನ ಕೇಳ್ತೇವೆ. ಬರೀ ನೀವು ಕೇಸರಿ ಹಾಕೊಂಡು ನೀವು ನೀವು ಬಣ್ಣದ ಹಿಂದೂ ಆಗ ಆಗುವುದನ್ನು ನಾವು ಕದ್ದು ಮುಚ್ಚಿ ನೀವು ಮೊನ್ನೆ ಚೊಕ್ಕಬೆಟ್ಟುವಿಂದಲೂ ನೀವು ಬಿರಿಯಾನಿ ತಿಂದು ನೀವು ಅಲ್ಲಿಂದ ಬಿರಿಯಾನಿ ಮನೆಗೆ ಪಾರ್ಸಲ್ ಕೊಂಡೋದ ಕಥೆಯು ನಮಗೆ ಗೊತ್ತಿದೆ. ಅವನ ಕಾಲಿಗೂ ನಿಮ್ಮ ಕುತ್ತಿಗೆಗೂ ಹಗ್ಗ ತೆಗೊಳ್ಳಿ, ನೋಟದ ಸುದ್ದಿಗೆ ಮಾತ್ರ ಬರಬೇಡಿ ನೀವು. ಕಲ್ತ ಡಾಕ್ಟ್ರ ಅಲ್ಲ, ಧರ್ಮೋದ್ಯಮಿ ಅವರು ಹಣ ಕೊಟ್ಟಿಲ್ಲ, ಐವತ್ತೊಂದು ಲಕ್ಷ ಕೊಟ್ಟು ಪಡ್ಕೊಂಡಂತ ಡಾಕ್ಟರೇಟ್ಗಳಿದೆ ಅಂತ ಡಾಕ್ಟರೇಟ್ ಅಂತ ಕೇಳುವಂಥದ್ದು ನಿಮ್ದು. ಸೌಜನ್ಯ ಹೋರಾಟ ಎಂಬುದು ಸತ್ಯದ ಹೋರಾಟ, ಧರ್ಮದ ಹೋರಾಟ ಅಂತ ಎಲ್ಲರಿಗೂ ಗೊತ್ತಿದೆ. ಒಂದು ಸೂತಕದ ಮನೆಗೆ ನ್ಯಾಯ ಕೊಡುವ ಉದ್ದೇಶದಿಂದ ಹೋರಾಟಗಳು ನಿರಂತರವಾಗಿ ಹನ್ನೊಂದು ವರ್ಷಗಳಿಂದ ಈ ಹೋರಾಟ ನಡೀತಾ ಇದೆ. ನಾವೆಲ್ಲ ಅದರಲ್ಲಿ ಈಗ ಒಂದು ವರ್ಷದಿಂದ ತೊಡಗಿಸಿಕೊಂಡರು ಹನ್ನೊಂದು ವರ್ಷಗಳಿಂದ ಹೋರಾಟ ಮಾಡಿದಂಥ ಹೋರಾಟಗಾರರು ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಇರ್ಬೋದು, ಹೋರಾಟಗಾರರೇ ಒಂದಷ್ಟು ಕೇಸುಗಳನ್ನು ಹಾಕಿಸ್ಕೊಂಡು ಒಂದು ಐ ನೂರಾರು ಕೋಟಿಯ ಮಾನನಷ್ಟ ಮೊಕದ್ದಮೆಗಳನ್ನು ಹಾಕಿಸಿಕೊಂಡು ಇಷ್ಟೆಲ್ಲ ನೋವುಗಳನ್ನು ತಿಂದರೂ ಕೂಡ ಹೋರಾಟ ಮಾಡಿಕೊಂಡು ಬಂದದ್ದು ಸೌಜನ್ಯ ಹೋರಾಟ ಸಮಿತಿ, ಮಹೇಶ್ ಶೆಟ್ಟಿ ನೇತೃತ್ವದ ಹೋರಾಟ ಸಮಿತಿ. ನಾವು ಅಂತ ನೋವುಗಳನ್ನು ತುಂಬಾ ಅನುಭವಿಸಿಕೊಂಡು ಬಂದವರು. ಸೌಜನ್ಯ ಹೋರಾಟ ಸಮಿತಿಯಲ್ಲಿ ಹೋರಾಟ ಮಾಡುವಂತ ಮಹೇಶ್ ಶೆಟ್ಟಿಯವರ ಮನೆಯ ಹೆಂಡತಿ ಮಕ್ಕಳ ಬಗ್ಗೆ ಆಗಿರ್ಬೋದು, ನಮ್ಮ ಪ್ರಸನ್ನ ಮೇಡಮ್ ಅವರ ಬಗ್ಗೆ ಆಗಲಿ, ಮಹೇಶ್ ಮತ್ತೆ ಗಿರೀಶ್ ಮಟ್ಟಣ್ಣನವರ ಹೆಂಡತಿ ಮಕ್ಕಳ ಮೇಲೆ, ಈಗ ಸೌಜನ್ಯ ತಾಯಿ ಸೌಜನ್ಯ ಕುಟುಂಬದ ಮೇಲೆ, ಎಲ್ಲರಿಗೂ ಹೆಣ್ಣು ಮಕ್ಕಳ ಮೇಲೆ, ಎಲ್ಲ ಮಾತೆಯರ ಮೇಲೆ ಇವರೆಲ್ಲ ತೇಜೋವಧೆ ಬೇರೆ ಬೇರೆ ರೀತಿಯಂತ ಅಶ್ಲೀಲವಾದಂಥ ಚಿತ್ರಗಳನ್ನ ಜೋಡಿಸುವುದರ ಮುಖಾಂತರ ತೇಜೋವಧೆ ಮಾಡಿದ ಇತಿಹಾಸ ಇದೆ. ಈ ಎಲ್ಲ ಹೆಂಗಸರನ್ನು, ಎಲ್ಲ ಸ್ತ್ರೀಯರನ್ನು ಸೂಳೆ ಅಂತ ಕರೆದ ಇತಿಹಾಸ ನಿಮಗೆ ದಾಖಲೆಗಳು ಸಿಗ್ತದೆ. ಯಾರು ಮಾಡಿದ್ದಿದು? ಇದು ಸಹ ಮಾಡಿದ್ದು ಇವತ್ತು ಮಾತಾಡ ಮೊನ್ನೆ ನೋಟದ ಬಗ್ಗೆ ಮಾತನಾಡಿದಂಥ ಭರತ್ ಶೆಟ್ಟಿಯ ಪಟಲ ಮಾಡಿದ್ದು. ನೋಡಿ, ನಾವು ಸ್ಪಷ್ಟವಾಗಿ ಹೇಳಿದ್ದು, ಎಲ್ಲಿಯೂ ಇಷ್ಟರವರೆಗೆ ಒಂದು ಧರ್ಮೋದ್ಯಮಿಯ ಒಂದು ಅತ್ಯಾಚಾರ ಅನಾಚಾರ ಮಾಡಿದಂಥ ಕುಟುಂಬದ ವಿರುದ್ಧ ನಮ್ಮ ಹೋರಾಟ ಬಿಟ್ಟರೆ ಯಾರ ಮೇಲೆಯೂ ನಾವು ಹೋರಾಟ ಮಾಡಿದವರಲ್ಲ, ತಪ್ಪು ಸಂದೇಶಗಳನ್ನು ಕೊಟ್ಟಿದವರಲ್ಲ, ಸಂಘರ್ಷ ಮಾಡಿದವರಲ್ಲ. ಆದರೆ ಮೊನ್ನೆ ನೀವು ಸ್ಪಷ್ಟವಾಗಿ ಗಮನಿಸಿ, ಸುರತ್ಕಲಿನ ಶಾಸಕರಾದಂಥ ಭರತ್ ಶೆಟ್ಟಿಯವರು ನೋಟಾದ ಬಗ್ಗೆ ಮಾತನಾಡಿದರು. ಮಾನ್ಯ ಭರತ್ ಶೆಟ್ಟಿಯವರೇ, ನೀವು ಈ ಹೋರಾಟದಲ್ಲಿ ಭಾಗಿಯಾಗಿದ್ದರೆ, ಈ ಹೋರಾಟದಲ್ಲಿ ನೀವು ಕೈ ಜೋಡಿಸಿದ್ದರೆ, ಧರ್ಮೋದ್ಯಮಿಗಳು, ಅತ್ಯಾಚಾರಿಗಳು, ಅನಾಚಾರಿಗಳ ವಿರುದ್ಧ ನೀವು ಎಲ್ಲಿಯಾದರೂ ಧ್ವನಿ ಎತ್ತಿ ಮಾತಾಡಿದರೆ ನಿಮಗೆ ನೋಟದ ಬಗ್ಗೆ ಮಾತಾಡುವ ನೈತಿಕತೆ ಇತ್ತು. ನೀವು ಎಲ್ಲಿಯೂ ಇಲ್ಲಿ ಇಷ್ಟರವರೆಗೆ ಅದರ ಬಗ್ಗೆ ಧ್ವನಿ ಎತ್ತದೆ ನೋಟಾದವರು ಎಲ್ಲರ ಬ್ರೈನ್ ವಾಶ್ ಮಾಡ್ತಾರೆ, ನೋಟಕ್ಕೆ ಮುಸ್ಲಿಮರು ಹಾಕಿದ್ದಾರೆ ಹಾಕಿದ್ದಾರ, ಕ್ರಿಶ್ಚಿಯನರು ಹಾಕಿದ್ದಾರ, ನಿಮ್ಮ ಅಂಕಿಅಂಶಗಳೆಲ್ಲ ಮೊನ್ನೆ ಹೊರಗೆ ಬಂತು.
ನೋಡಿ, ನೋಟ ಅಂತ ಒಂದು ಅಭಿಯಾನ, ನೀವೊಬ್ಬರು ಡಾಕ್ಟರ್, ನೀವು ನೀವು ಡಾಕ್ಟರ್ ಆಗಿ ಒಬ್ಬ ರಾಜಕಾರಣಿಯಾಗಿ ಎರಡು ಸಲದ ಶಾಸಕರಾಗಿ ನೋಟಾದ ಬಗ್ಗೆ ನಿಮಗೆ ಗೊತ್ತಿಲ್ಲ ಅಂದ್ರೆ ಏನ್ರಿ ಇದು? ಸುಪ್ರೀಂ ಕೋರ್ಟ್ ನೀಡಿದಂತ ಒಂದು ವ್ಯವಸ್ಥೆ ಅದು. ಜನರಿಗೆ ಮೇಲಿನ ಯಾವ ಅಭ್ಯರ್ಥಿಯು ನಮಗೆ ಇಷ್ಟ ಇಲ್ಲ ಅಂತೇಳಿ ಇಷ್ಟ ಇಲ್ಲ ಅಂತ ನೋಟಕ್ಕೆ ಹೋಗುವಂಥದ್ದು ಭಾರತದ ನಾಗರಿಕನ ಹಕ್ಕು ಅಂತ ನಮಗೆ ನಮಗೆ ಸುಪ್ರೀಂ ಕೋರ್ಟ್ ಕೊಟ್ಟಂತ ವ್ಯವಸ್ಥೆ ಅದು. ನೀವು ಶಾಲಾ ದಿನಗಳಲ್ಲಿ ಮಾಡಿದಂಥ ಆ ಬ್ರೈನ್ ವಾಶ್ ಮಾಡಿದ ಮಾಡಿದ ಕನ್ನೋಟ ಅಲ್ಲ ಅದು, ಅದು ನೋಟ. ಅದು ಆ ನೋಟದ ಬಗ್ಗೆ ನಿಮಗೆ ಮಾಹಿತಿ ಇಲ್ಲ. ನೋಟದ ಬಗ್ಗೆ ಸಾರ್ವಜನಿಕವಾಗಿ ಮಾಹಿತಿ ನೀಡಬೇಕಂತ ಸರ್ಕಾರದ ಸುಪ್ರೀಂ ಕೋರ್ಟಿನ ವ್ಯವಸ್ಥೆ ಇದೆ. ಅಷ್ಟು ಇದ್ದರೂ ಕೂಡ ನೀವು ನೋಟದ ಬಗ್ಗೆ ನೀವು ಮಾತಾಡಿದ್ರಲ್ಲ, ನಾವು ಎಲ್ಲಿಯಾದರೂ ನೋಟದ ಬಗ್ಗೆ ನಾವು ಮಾತಾಡ್ತಾ ಇರುವಾಗ ಯಾವುದೇ ಇಲ್ಲಿ ಮಂಗಳ ಆ ಸಮಯದ ಅಭ್ಯರ್ಥಿಗಳಾದಂಥ ನಮ್ಮ ಬ್ರಿಜೇಶ್ ಚೌಟರ ಬಗ್ಗೆ ಆಗಲಿ ಪದ್ಮರಾಜರ ಬಗ್ಗೆ ಒಂದೇ ಒಂದು ಸ್ವರ ಎತ್ತಿದೇವಾ? ನಾವು ಹೇಳುವಂಥದ್ದು ಇಷ್ಟೇ ಹೇಳಿದ್ದು, ನೋಟಕ್ಕೆ ನೀವು ಮತ ನೀಡಿ. ಮೇಲಿನ ಅಭ್ಯರ್ಥಿಗಳು ಇಬ್ಬ ಎರಡೂ ಅಭ್ಯರ್ಥಿಗಳು ಈ ಸೌಜನ್ಯದ ಪರವಾಗಿ ಅಲ್ಲ, ಆನೆ ಮಾವುತರ ಪರವಾಗಿ ಅಲ್ಲಿಯ ದೌರ್ಜನ್ಯ ಬಗ್ಗೆ ಧ್ವನಿ ಎತ್ತಾ ಇಲ್ಲ. ನಮಗೆ ಎರಡೂ ಪಕ್ಷಗಳನ್ನು ಸಮಾನಾಂತರವಾಗಿ ದೂರ ಇಡಿ, ನೀವು ನೋಟಕ್ಕೋಗಿ, ಆವಾಗ ನಮಗೆ ಇವರಿಗೆ ಎಚ್ಚರಿಕೆಯ ಕರಗಂಟೆ ಇದು ಅಂತ ಹೇಳುವಂಥದ್ದು. ನೀವು ಹೇಳಿದಿರಿ ಮೊನ್ನೆ ಅಲ್ಲಿ ಮುಸ್ಲಿಮರು ಹಾಕಿದ್ದಾರ, ಹಿಂದೂಗಳು ಹಾಕಿದ್ದಾರ, ನಿಮ್ ನಿಮ್ಮ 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 ವಿಶ್ಲೇಷಣೆಗಳೆಲ್ಲ ಇತ್ತು ಅದು ಆ ಬಗ್ಗೆ. ನೋಡಿ, ನಾಲ್ನೂರ ಇಪ್ಪತ್ತು ಮೂವತ್ತಕ್ಕಿಂತಲೂ ಹೆಚ್ಚು ಅಲ್ಲಿ ಮಾರಣ ಹೋಮ ನಡೆದದ್ದು ಹಿಂದೂಗಳದ್ದು. ಅಲ್ಲಿ ಯಾವ ಮುಸ್ಲಿಂ ಸಾಯಲಿಲ್ಲ, ಒಬ್ಬ ಮುಸ್ಲಿಂ ಕೊಲ್ಲಿಲ್ಲ, ಕ್ರಿಶ್ಚಿಯನ್ ಸಾಯಲಿಲ್ಲ, ಕ್ರಿಶ್ಚಿಯನ್ ಕೊಲ್ಲಿಲ್ಲ. ಅಲ್ಲಿ ಎಲ್ಲವೂ ಆದದ್ದು ಎಲ್ಲವೂ ಆದದ್ದು ನಿಮಗೆ ಹಿಂದೂಗಳ ಮಾರಣ ಹೋಮ, ಮಾರಣ ಹೋಮ. ನಿಮಗೆ ನೀವು ಈ ಅಂಕಿಅಂಶಗಳನ್ನು ಮಾಡಬೇಕಿತ್ತು. ಯಾಕೋಸ್ಕರ ಅಪರಾಧಿಗಳು ಸಿಕ್ಕಲಿಲ್ಲ? ಯಾಕೆ ಅಲ್ಲಿ ಅಲ್ಲಿ ಆನೆ ಮಾವುತನನ್ನು ಕೊಂದ್ರು, ಇಷ್ಟೆಲ್ಲ ವೇದವಲ್ಲಿಯನ್ನು ಕೊಂದ್ರು, ಯಾಕೋಸ್ಕರ ಧರ್ಮದ ಹಣ ಬಡ್ಡಿಗೆ ಅವ್ಯ ಬಡ್ಡಿ ಅವ್ಯವಹಾರ ಮಾಡ್ತಾ ಇದ್ದಾರೆ? ಇದರ ಬಗ್ಗೆ ನೀವು ವಿಶ್ಲೇಷಣೆ ಮಾಡಬೇಕಾದಂಥ ಒಬ್ಬ ಜವಾಬ್ದಾರಿಯುತ ಶಾಸಕರು. ನೀವು ಹಿಂದೂ ಮುಸ್ಲಿಂ ಅಂತೇಳಿ ಏನು ನಿಮ್ಮ ಹಿಂದೂ ಮುಸ್ಲಿಂ ನಿಮಗೆ ನೀವು ಎಂಥ ಹಿಂದೂ ಅಂತ ಕೇಳುವಂಥದ್ದು. ನೀವು ಕೇಸರಿಯ ಸಾಲ ಹಾಕಿಕೊಂಡು ನಿಂತಾಗ ಒಬ್ಬ ಹಿಂದೂ ಆಗ್ತಾನ ಆಗ್ತಾನ? ನೋಟದ ಅಭಿಯಾನದ ಬಗ್ಗೆ ನಿಮಗೆ ಒಂದು ನೋಟದ ಅಭಿಯಾನವನ್ನು ಮಾಡಿದ್ಯಾರು? ನೋಟದ ಅಭಿಯಾನಕ್ಕೆ ಕರೆ ಕೊಟ್ಟವರು ಯಾರು? ನೋಟದ ಅಭಿಯಾನಕ್ಕೆ ಕರೆ ಕೊಟ್ಟದ್ದು ನೆನಪಿಡಿ. ನಿಮ್ಮಾಗೆ ಕೇಸರಿ ಸಾಲು ಹಾಕ್ಕೊಂಡು ಶೋಭಾಜಿ ಮಾಡಿಕೊಂಡು ಜನರನ್ನ ತಪ್ಪು ದಾರಿಗೆ ಎಳೆದು ಪ್ರಚೋದನಾತ್ಮಕ ಭಾಷಣ ಕೊಟ್ಟು ಜನರನ್ನ ಮೋಸ ಮಂಗ ಮಂಗ ಮಂಗಮಯ ಮಾಡುವ ನಿಮ್ಮಂಥವರನ್ನ ಕರೆ ಕೊಟ್ಟದ್ದಲ್ಲ. ನಿಮ್ಮಂಥ ಒಬ್ಬ ಕೇಸರಿಯ ನಾಟಕೀಯ ಹಿಂದುವಿಂದ ಕರೆ ಕೊಟ್ಟದ್ದಲ್ಲ ಅದು. ನೋಟಕ್ಕೆ ಕರೆ ಕೊಟ್ಟದ್ದು ಸುಮಾರು I T C O T C ಸಂಘ ಶಿಕ್ಷಣಗಳನ್ನೆಲ್ಲ ಮಾಡಿಕೊಂಡು ಇಪ್ಪತ್ತು ಮೂವತ್ತು ವರ್ಷಗಳಿಂದ ನಿರಂತರವಾಗಿ ಹಿಂದೂ ಜಾಗರಣ ವೇದಿಕೆಯಲ್ಲಿ ಸೇವೆ ಮಾಡಿಕೊಂಡು ಸನಾತನ ಧರ್ಮದ ಉದ್ಧಾರಕ್ಕೋಸ್ಕರ ಸಮಸ್ಯೆಗೋಸ್ಕರ ಬಂದಾಗ ಎದೆಯೊಡ್ಡಿ ನಿಂತು ಕೇಸು ಹಾಕೊಂಡು ನಂತರದ ದಿನಗಳಲ್ಲಿ ಈಗಲೂ ಪ್ರಸ್ತುತವಾಗಿ ಪ್ರಸ್ತುತವಾಗಿ ರಾಷ್ಟ್ರೀಯ ಹಿಂದೂ ಜಾಗರಣವಾದವನ್ನು ಕಟ್ಟಿ ಕಟ್ಟಿ ಯಾವುದೇ ರಾಜಕೀಯ ಸ್ವಾರ್ಥಗಳಿಲ್ಲದೆ ನಿಸ್ವಾರ್ಥ ಸೇವೆಯನ್ನು ಮಾಡಿ ಒಂದು ಸೂತಕದ ಮನೆಗೆ ನ್ಯಾಯ ಕೊಡಲಿಕ್ಕೆ ಬಂದಂಥ ಮಹೇಶ್ ಶೆಟ್ಟಿ ತಿಮರೋಡಿ ಕೊಟ್ಟಂತ ಆ ಒಂದು ನೋಟ ಅಭಿಯಾನದ ಕರೆ ಅದು. ಅದನ್ನು ನಿಮ್ಮಂತ ನಕಲಿ ಹಿಂದೂ ಒಬ್ಬ ಅದನ್ನು ಪ್ರಶ್ನೆ ಮಾಡುವುದಂದ್ರೆ ಏನ್ರಿ ಅರ್ಥ ಅರ್ಥ ಅದಕ್ಕೆ ಏನ್ ಅರ್ಥ ರೀ? ನೀವು ಕೇಸರಿ ಹಾಕಿದ ತಕ್ಷಣ ಹಿಂದೂ ಆಗುದಾ? ಅರೆ, ನಾನು ಹೇಳುವಂಥದ್ದು ಗಾಂಧಿಯ ರೂಪವನ್ನೇ ಹೋಲುವಂಥ ಒಬ್ಬನನ್ನು ತಂದು ತಲೆಬೋಳಿಸಿ ಆತನಿಗೆ ಸಿಲ್ವರ್ ಪಾಯಿಂಟ್ ಕೊಟ್ಟು ಎಲ್ಲಿಯಾದರೂ ಬೆತ್ತ ದೊನ್ನೆ ಕನ್ನಡಕ ಇಟ್ಟು ನಿಲ್ಲಿಸಿದ ತಕ್ಷಣ ಆತ ಗಾಂಧಿ ಆಗ್ತಾನ? ಗಾಂಧಿಯ ವೇಷ ಹಾಕುವುದು ನೆನಪಿಡಿ. ಗಾಂಧಿ ಹಾಕ್ಬೇಕಾದ್ರೆ ಗಾಂಧಿಯ ವಿಚಾರಗಳು, ಗಾಂಧಿಯ ಆದರ್ಶಗಳು ಇದೆಲ್ಲ ಗೊತ್ತಾದಾಗ, ಗಾಂಧಿಯ ವಿಚಾರಧಾರೆಯನ್ನು ಅರಿವು ಮಾಡಿಕೊಂಡಾಗ ಗಾಂಧಿ ವಾದಿ ಆಗ್ಬಹುದು, ಗಾಂಧಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿ ನೀವು ಕೂಡ ಕೇಸರಿಯನ್ನು ಹಾಕಿದ ತಕ್ಷಣ ನೀವೊಬ್ಬ ಹಿಂದೂ ಹಿಂದೂ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಕೇಸರಿ ಯಾರ ಯಾರ ಮೇಲಲ್ಲಿ ಕೈಯಲ್ಲಿ ಇರಬೇಕಿತ್ತು, ಯಾರ ಹೆಗಲಲ್ಲಿ ಇರಬೇಕಿತ್ತು, ಯಾರ ಹತ್ರ ಇರಬೇಕಿತ್ತು? ಕೇಸರಿ ಅಂದ್ರೆ ಏನು? ಕೇಸರಿ ಅಂದ್ರೆ ಯಜ್ಞಾಗ್ನಿಯ ಸಂಕೇತ, ಕೇಸರಿ ತ್ಯಾಗದ ಸಂಕೇತ. ಕೇಸರಿ ಮಹಾಭಾರತ ಯುದ್ಧದಲ್ಲಿ ವೀರ ಹನುಮಾನ್ ಜಯಘೋಷದ ಇಟ್ಟಂತಹ ಒಂದು ಆ ಬಾವುಟದ ಅದು ಕೇಸರಿ. ಅದು ಜ್ಞಾನಿಯ ಮೇಲೆ, ಅನುಭವಿಯ ಮೇಲೆ, ಋಷಿಮುನಿಯ ಮೇಲೆ, ತ್ಯಾಗಿಯ ಮೇಲೆ ಇರುವಂತ ಈ ಕಷಾಯ ವರ್ಣದಂತ ಕೇಸರಿಯನ್ನ ನೀವು ಹಾಕಿ ರಾಜಕೀಯ ಪಕ್ಷದಲ್ಲಿ ಹಾಕಿ ರಾಜಕೀಯ ಪಕ್ಷದಲ್ಲಿ ಮುಸ್ಲಿಮರು ಓಟ್ ಹಾಕಿದಾರ, ಹಿಂದೂಗಳು ಓಟ್ ಹಾಕಿದಾರ, ನೋಟಕ್ಕೆ ಹಾಕಿ ಓಟ್ ಹಾಕಿದಾರೆ, ಬ್ರೈನ್ ವಾಶ್ ಹಾಕ್ತಾರೆ, ಅದು ಬರುವುದಲ್ಲ. ಕೇಸರಿ ಹಾಕಿದ ತಕ್ಷಣ ಒಂದು ಜ್ಞಾನಾರ್ಜನೆಗೆ ಇರುವಂತ ವಿಚಾರ ಅದು. ನಿಮ್ಮ ಬಾಯಲ್ಲಿ ಬರಬೇಕಿತ್ತು, ಯಾವುದು ಬರಬೇಕಿತ್ತು? ವಿಚಾರಧಾರೆಗಳು ಬರ್ಬೋದು. ಕೇಸರಿ ಸಂಘರ್ಷದ ವಸ್ತು ಅಲ್ಲ ಅದು. ಅದು ಕೇಸರಿ ಜ್ಞಾನಾರ್ಜನೆಯ ಜ್ಞಾನವನ್ನು ಕೊಡುವಂತ ವಸ್ತು ಅದು. ಅದಕ್ಕಾಗಿಯೇ ಅದನ್ನು ಅದಕ್ಕೊಂದು ವಿಶೇಷವಾದ ಮಹತ್ವ ಇದೆ ಅದು. ಇವತ್ತು ನೀವು ಕೇಸರಿ ಹಾಕೊಂಡು ನೀವು ಈ ರೀತಿ ಮಾತಾಡಿದ ತಕ್ಷಣ ಹಿಂದೂ ಆಗ್ತೀರಿ ನೀವು. ನಿಮಗೆ ಏನು ಸಂಘದ ಬಗ್ಗೆ ಆಗಲಿ ಅಲ್ಲ ಹಿಂದುತ್ವದ ಬಗ್ಗೆ ಏನು ತಿಳಿದಿದೆ ನಿಮಗೆ? ಏನು ತಿಳಿದಿದೆ? ಮಹೇಶ್ ಶೆಟ್ಟಿ ಹೋರ ಸಮಿತಿಯಲ್ಲಿ ಇರುವಂಥ, ಸೌಜನ್ಯ ಹೋರಾಟದಲ್ಲಿರುವಂಥ ಎಲ್ಲ ಎಲ್ಲ ಸಾಮಾನ್ಯ ಸದಸ್ಯನಿಗೂ ಸಣ್ಣ ಸನ ಸನಾತನ ಧರ್ಮದ ಬಗ್ಗೆ, ರಾಷ್ಟ್ರೀಯ ಸ್ವಯಂ ಸೇವಕದ ಬಗ್ಗೆ ಬಗ್ಗೆ ಸ್ಪಷ್ಟವಾದಂಥ ಜ್ಞಾನ ಇದೆ. ಇದರಲ್ಲಿ ಇರುವಂಥ ಪ್ರತಿಯೊಬ್ಬನಿಗೂ ಇವತ್ತಿಗೂ ಆತನ ಕೈಯಲ್ಲೊಂದು ಬಿಗಿಲು ಕೊಟ್ಟರೆ, ವಿಸಿಲು ಕೊಟ್ಟರೆ ಅವನು ಶಾಖೆ ಮಾಡ್ತಾನೆ. ಅವನು ಸಂಪದದಿಂದ ವೀಕಿರದವರೆಗೆ, ಭುಜದಂಡ ವಿಭಾಗದಿಂದ ದಂಡ ವ್ಯಾಯಾಮದವರೆಗೆ, ನಿಮಗೆ ಏನೇನು ಬೇಕು ಸಂಘದವರೆಗೆ ಸ್ಪಷ್ಟವಾಗಿ ಗೊತ್ತಿರುವವರು ಅಲ್ಲಿ ಇರುವಂಥವ್ರು ನೋಡಿ. ವೈಯಕ್ತಿಕವಾಗಿ ನಮ್ಮನ್ನೇ ತಗೊಳ್ಳಿ. ನಮ್ಮ I T ಸಿಯಲ್ಲಿ ನಿಮಗೆ ನಮಗೆ ಶಿಬಿರಗೀತೆ ಹೇಳಿದಂಥ ಸೋಂದ ನಾರಾಯಣ್ ಭಟ್ರ ನೆನಪಿದೆ, ಬೌದ್ಧಿಕ ಹೇಳಿದಂಥ ಕಜಂಪಾಡಿ ಸುಬ್ರಹ್ಮಣ್ಯ ಭಟ್ರ ನೆನಪಿದೆ, ನಮಗೆ ಶಾರೀರಿಕ ಕಲಿಸಿದ ಮಾಬಲ್ ದಾಸಕೋಡಿಯವರ ಬಗ್ಗೆ ನಮ್ಗೆ ನೆನಪಿದೆ, ನಮಗೆ ನಾಕಿಷ್ಟಪ್ಪರ್ ಇರ್ಬೋದು, ಸೂರಾಮನ್ ಇರ್ಬೋದು, ಸೀತಾರಾಮ್ ಕಿದ್ಲಾಯರ್ ಇರ್ಬೋದು, ದಾಮ ರವೀಂದ್ರರ್ ಇರ್ಬೋದು, ಬಿ ಸಿ ರೋಡಿನ ದಿವಂಗತ ಹೊಳ್ಳರು ನಮ್ಮ I T ಸಿಯ ಮುಖ್ಯ ಶಿಕ್ಷಕರಾಗಿದ್ದವರು ಇವರು. ಎಲ್ಲರ ಬಾಯಿಂದಲೂ ನಾವು ಸಂಘದ ಬಗ್ಗೆ ನಾವು ಕೇಳಿದವರು. ನಾವು ಸು ಸುಬ್ಬಣ್ಣನವರ ಘೋಷಣೆಯಲ್ಲಿ ಪಣವ ಪಡೆದವರು ನಾವು. ನಮ್ಮ ಇಡೀ ಎಲ್ಲ ತಂಡದಲ್ಲಿರುವಂಥವರು ಎಲ್ಲರೂ ರಾಷ್ಟ್ರೀಯ ಸ್ವಯಂ ಸಂಘದ ಜವಾಬ್ದಾರಿ ಇದ್ದವರು. ನಿಮಗೆ ನಮಗೆ ಅಂದಿನ ಶಿಬಿರ ಗೀತೆಯು ನಮಗೆ ಗೊತ್ತಿದೆ. ನಮಗೆ ಅದರ ಏನು ನಿಮಗೆ ಏನು ನೀವು ನೀವು ಸಾರ್ವಜನಿಕ ಚರ್ಚೆಗೆ ಬಂದು ನಿಮ್ಮಲ್ಲಿ ಕೇಳಿ ನಾವು ನಿಮ್ಗೆ ಹೇಳ್ತೇವೆ. ನಾವು ದಂಡ ವ್ಯಾಯಾಮ ಹೇಗೆ, ದಂಡ ದ ಭುಜದಂಡ ವಿಭಾಗ ಅಂದ್ರೆ ಏನು, ಇದೆಲ್ಲವೂ ನಿಮಗೂ ನಾವು ಮುಂದಿನ ದಿನ ಕೇಳ್ತೇವೆ. ಬರೀ ನೀವು ಕೇಸರಿ ಹಾಕೊಂಡು ನೀವು ನೀವು ಬಣ್ಣದ ಹಿಂದೂ ಆಗ ಆಗುವುದನ್ನು ನಾವು ಯಾವತ್ತೂ ಒಪ್ಪೋದಿಲ್ಲ. ನಿಮ್ಮ ಮೇಲೆ ವೈಯಕ್ತಿಕವಾದಂಥ ಪ್ರೀತಿಯೂ ಇದೆ, ವೈಯಕ್ತಿಕ ಬೇರೆ ಅಭಿಮಾನವಿದೆ. ಆದರೆ ನಕಲೆ ನೋಟದ ಬಗ್ಗೆ, ಈ ಸೌಜನ್ಯ ಹೋರಾಟದ ಬಗ್ಗೆ, ಮಹೇಶ್ ಶೆಟ್ಟಿ ತಿಮರೋಡಿಯ ಬಗ್ಗೆ ನೀವು ಪ್ರಶ್ನೆ ಮಾಡಿದರೆ ಮಾತ್ರ ನಿಮ್ಮನ್ನು ಮತ್ತೆ ಮತ್ತೆ ಮರು ಪ್ರಶ್ನೆ ಮಾಡ್ತೇವೆ. ನೀವು ಸಿಕ್ಕ ಸಿಕ್ಕಲ್ಲಿ ನಿಮಗೆ ನಾವು ಎದುರು ಮಾತಾಡ್ತೇವೆ, ನೆನಪಿಡಿ. ಯಾವ ಗೌರವವನ್ನು ನಿಮ್ಮ ಮೇಲೆ ಇಡಲಾರೆವು. ನಮ್ಮ ಸೌಜನ್ಯ ಹೋರಾಟ ಸಮಿತಿಯಲ್ಲಿ ಯಾವನೇ ಒಬ್ಬ ಸದಸ್ಯನ ಮೇಲಾಗಲಿ, ನಾಯಕರ ಮೇಲಾಗಲಿ, ಆ ವಿಚಾರಧಾರೆಯ ಮೇಲಾಗಲಿ, ಸೌಜನ್ಯನ ಕುಟುಂಬದವರಾಗಲಿ, ಯಾರೇ ಒಂದು ಅಪಸ್ವರ ಎತ್ತಿದ್ರು, ವಿರೋಧ ಎತ್ತಿದ್ರು ನಾವು ತಿರುಗಿ ನಾವು ನಿಮಗೆ ಮಾತಾಡ್ತೇವೆ. ನಿಮ್ಮ ಯಾವ ಸಂಬಂಧವೂ ನಮಗೆ ಅಗತ್ಯ ಇಲ್ಲ. ನಿಮ್ ನೀವು ಶಾಸಕರಾದ್ರೆ ನೀವು ಎಷ್ಟು ದೊಡ್ಡ ಜನ ಆದ್ರೂ ನಿಮಗೆ ಅದು, ನಾವು ಅದನ್ನು ಒಪ್ಲಿಕ್ಕೆ ತಯಾರಿಲ್ಲ. ಸಂಘದ ಬಗ್ಗೆ ಆಗಲಿ ನಮಗೆ ಗೌರವ ಇದೆ, ಹಿಂದುತ್ವದ ಮೇಲೆ ಗೌರವ ಇದೆ. ಏನು ನಿಮ್ಮ ಹಿಂದುತ್ವ ಅಂತ ಕೇಳುವಂಥದ್ದು, ಏನ್ ನಿಮ್ಮ ಹಿಂದುತ್ವ? ಸುರತ್ಕಲಲ್ಲಿ ನಿಂತು ನೀವು ಈ ತರ ನೀವು ಮಾತಾಡ್ತಾ ಇದ್ದೀರಲ್ಲ, ಸುರತ್ಕಲ್ನ ಹಿಂದುತ್ವದ ಬಗ್ಗೆ ನಿಮ್ಗೆ ಸ್ವಲ್ಪ ನಿಮ್ಗೆ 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 ನೋಡಿ, ನಾವು ಜನರನ್ನು ಬ್ರೈನ್ ವಾಶ್ ಮಾಡಿದ್ದು ನೀವು ನೀವು ನಿಮ್ಮಂಥವರನ್ನು ಜನ ಒಪ್ಪಿದಾರಲ್ಲ. ಈಗ ಯಾರು ಅಂತ ಗೊತ್ತಿಲ್ಲದವರು ಒಬ್ಬ ಬೇರೆ ಪಕ್ಷದಲ್ಲಿ ಇದ್ದುಕೊಂಡು ರಾತ್ರಿ ಬೆಳಗಾಗುವುದರೊಳಗಡೆ ಯಾರ್ಯಾರ ಕೈಕಾಲು ಹಿಡ್ಕೊಂಡು ಯಾರ್ಯಾರ ಬ್ರೈನ್ ವಾಶ್ ಮಾಡಿಕೊಂಡು ಒಬ್ಬ ಅಭ್ಯರ್ಥಿಯಾಗಿ ಅಲ್ಲಿ ಬಂದು ನೀವು ಈ ತರ ಸಾಲ ಹಾಕೊಂಡು ಜನರ ಬ್ರೈನ್ ವಾಶ್ ಮಾಡಿ ಜನರಿಗೆ ಮಂಕು ಮೂಜಿ ಎರಚಿ ನೀವೊಬ್ಬ ಶಾಸಕರಾದದ್ದು ನೆನಪಿಡಿ. ನಿಮಗೆ ಸುರತ್ಕಲ್ಲಿನ ಗಡಿಗುರ್ತ ನಿಮಗೆ ಗೊತ್ತಿದೆ. ಇಡೀ ವಿಧಾನಸಭಾ ಕ್ಷೇತ್ರದ ಯಾವ ಯಾವ ದೇವಸ್ಥಾನ ಇದೆ, ದೇವಸ್ಥಾನ ಇದೆ, ಯಾವ ಭಾವನೆಗಳಿದೆ, ಯಾವ ವಿಚಾರಗಳಿದೆ ಗೊತ್ತಿದೆಯಾ? ನಮಗೆ ದೂರದ ಸುರತ್ಕಲ್ ಇರಬಹುದು, ನಮಗೆ ಇವತ್ತಿಗೂ ನೆನಪಿದೆ. ನಮಗೆ ಅಲ್ಲಿ ಅಲ್ಲಿ ಒಬ್ಬರು ನಮಗೆ ಪರಿಚಯದ ಮನೆ ಮನೆ ಇದೆ, ಉಮೇಶ್ ಆಚಾರ್ಯರಂತ. ಅಲ್ಲಿ ನಗರದಲ್ಲಿ ಅಲ್ಲೊಂದು ಗಾಯತ್ರಿ ಟೈಲರ್ ಏನು ಟೈಲರಿಂಗ್ ಶಾಪ್ ಮಾಡ್ಕೊಂಡಿದ್ದವರು, ಸಂಘದ ಮನೆ. ಅನೇಕ ಪ್ರಚಾರಕರು ಬಂದಾಗ ಸಣ್ಣ ಮನೆಯಲ್ಲಿ ಉಳ್ಕೊಂಡಿದ್ರು. ಅನೇಕ ಬೈಠಕ್ಕಲು ನಡೆದಂತ ಮನೆ. ಅವರ ಹೋರಾಟ. ಕೃಷ್ಣಪ್ಪರಂತ ಇನ್ನೊಬ್ಬರು ಹಿರಿಯರಿದ್ರು. ನಮಗೆ ನಮಗೆ ನಾವು ಅವರದ್ದು ಮಾತಾಡಿದವರು, ನಮಗೆ ಒಡನಾಟ ಇದ್ದವರು, ಅವರ ಮೇಲೆ ಅಭಿಮಾನ ಇದ್ದವರು, ಗೌರವ ಇದ್ದವರು. ಆ ಉಮೇಶ್ ಆಚಾರ್ಯ ಮನೆ ಕುಟುಂಬದ ಬಗ್ಗೆ ಆಗಲಿ, ಕೃಷ್ಣಪ್ಪರ ಕುಟುಂಬ ಒಂದು ಸಂಘದಿಂದ ಬಂದಂಥ ಹೋರಾಟದ ಒಂದು ಇವತ್ತು ಎಲ್ಲರಿಗೂ ಒಂದು ಇಷ್ಟು ನೀವು ಶಾಸಕರಾಗಬೇಕಿದ್ರೆ ಅಂತ ಅನೇಕ ಮನೆಗಳು ಕುಟುಂಬಗಳು ದುಡ್ದಿದ್ದರಿಂದಲೇ ನೀವು ಇವತ್ತು ಬಂದು ಏನು ಗಂಧಗಾಲಿ ಗೊತ್ತಿಲ್ಲದ ಶಾಸಕನಾದದ್ದು ಶಾಸಕನಾದದ್ದು. ಇವತ್ತು ನೋಟದ ಬಗ್ಗೆ ಪ್ರಶ್ನೆ ಮಾಡ್ತಾ ಇದ್ದೀರಿ ನೀವು. ನಿಮ್ಮನ್ನು ಯಾವತ್ತು ಹೇಳ್ತಾ ಇದ್ದೇವೆ, ನಿಮಗೆ ನೋಡಿ ಸ್ಪಷ್ಟವಾಗಿ ನಾವು ಯಾರ ಮೇಲೆ ಯಾರನ್ನು ಕೀಳಾಗಿ ಮತ್ತೆ ಅವಾಚ್ಯ ಶಬ್ದದಿಂದ ತೇಜೋವಧೆ ಮಾಡುವ ಕೆಲಸ ಮಾಡುವುದಿಲ್ಲ. ನೀವು ನಮ್ಮ ತಂಟೆಗೆ ಬರುವಂತ ಕೆಲಸ ಮಾಡಬೇಡಿ. ನಾವು ನಮ್ಮ ಹೋರಾಟವನ್ನು ಮಾಡ್ತೇವೆ. ನಿಮ್ಮಂಥ ನೂರಾರು ಶಾಸಕರು ಬಂದರು, ನೂರಾರು ಸಂಸದರು ಬಂದರು, ಯಾರೇ ಬಂದರು ಧರ್ಮೋದ್ಯಮಿ ಕುಟುಂಬದ ವಿರುದ್ಧ ನಮ್ಮ ಹೋರಾಟ ಸತಸಿದ್ಧ. ನಾವು ಸೌಜನ್ಯಲಿಗೆ ಹೋರಾಟಲಿಗೆ ನ್ಯಾಯ ಸಿಕ್ಕುವವರೆಗೆ ನಾವು ಬಿಡುವುದೇ ಇಲ್ಲ.
ಹಿಂದೂಗಳಂತ ಹೇಳಿದ್ರೆ ನಾಟಕದ ಹಿಂದೂಗಳಾಗಬೇಡಿ ನೀವು. ಹಿಂದೂಗಳಾದ್ರೆ ಮುಸ್ಲಿಮರ ಮನೆಗೆ ಬಿರಿಯಾನಿಗ ಮದುವೆಗ ಹೋಗುದಾದ್ರೆ ನೇರ ಹೋಗಿ ನೇರ ಬನ್ನಿ ನೀವು. ಕದ್ದು ಮುಚ್ಚಿ ನೀವು ಮೊನ್ನೆ ಚೊಕ್ಕಬೆಟ್ಟುವಿಂದಲೂ ನೀವು ಬಿರಿಯಾನಿ ತಿಂದು ನೀವು ಅಲ್ಲಿಂದ ಬಿರಿಯಾನಿ ಮನೆಗೆ ಪಾರ್ಸಲ್ ಕೊಂಡೋದ ಕಥೆಯು ನಮಗೆ ಗೊತ್ತಿದೆ, ನಮ್ಗೆ ಗೊತ್ತಿದೆ. ನೀವು ಜನರನ್ನು ಮಂಗ ಮಾಡಲಿಕ್ಕೆ ಒಂದು ಕಡೆ ಹಿಂದೂ, ಮತ್ತೊಂದು ಕಡೆ ಹಿಂದೂ, ಇಂಥ ಹಿಂದುತ್ವವನ್ನು ಬಳಸಬೇಡಿ ನೀವು. ನೀವು ಹಿಂದೂಗಳಾಗಬೇಕು ಪ್ರಶ್ನೆ ಮಾಡುವಂಥ ಅನೇಕ ಪ್ರಶ್ನೆಗಳು ನೀವಿದೆ. ಒಬ್ಬ ಶಾಸಕನಾಗಿ ನೀವು ನಾಲ್ನೂರ ಇಪ್ಪತ್ತಕ್ಕೂ ಹೆಚ್ಚು ಮರಣ ಯಾಕಾಯಿತು ಕೇಳಿ ಪ್ರಶ್ನೆ ಮಾಡಿ ಅವನಿಗೆ. ನೀವು ಧರ್ಮೋದ್ಯಮಿಗೆ ಪ್ರಶ್ನೆ ಮಾಡಿ, ನೋಟಾ ಅಭಿಯಾನದ ವಿರುದ್ಧ ಪ್ರಶ್ನೆ ಮಾಡೋದಲ್ಲ, ಮಹೇಶ್ ಶೆಟ್ಟಿಯ ಮೇಲೆ ಪ್ರಶ್ನೆ ಮಾಡೋದಲ್ಲ. ನೀವು ಧರ್ಮೋದ್ಯಮವನ್ನು ಪ್ರಶ್ನೆ ಮಾಡಿ, ನಿಮ್ಮ ಜೊತೆ ನಾವು ಬರ್ತೇವೆ. ಯಾಕೋಸ್ಕರ ನೀವು ಬಡವರ ನೀವು ಬಡವರಿಗೆ ನೀವು ಹರಿಕೆ ಹಣವನ್ನು ಬಡ್ಡಿ ಕೊಡ್ತಾ ಇದ್ದೀರಿ ಪ್ರಶ್ನೆ ಮಾಡಿ. ನೀವು ಕೂತಂತ ವೇದಿಕೆಯಲ್ಲಿ ನಿಮ್ಮ ಹತ್ತಿರವೇ ಕಾರ್ಕಳದ ಶಾಸಕರಿದ್ರಲ್ಲ, ಕಾರ್ಕಳದಲ್ಲಿ ನೀವು ಮೊಟ್ಟ ಮೊದಲು ಹೋಗಿ ಅಲ್ಲಿ ಹೋಗಿ ನೋಡಿ ಅದರ ಬಗ್ಗೆ ವಿರೋಧ ಮಾಡಿದವರು ನಾವು, ನೆನಪಿಡಿ. ನಮ್ಮ ತಂಡ ಅಲ್ಲಿ ಹೋಗಿ ಪರಶುರಾಮನ ಕಾಲಬುಡಿಯಲ್ಲಿ ಕಾಲಬುಡದಲ್ಲಿ ದೈವಗಳು ನರ್ತನ ಮಾಡುವಂತ ಒಂದು ಒಂದು ಚಿತ್ರವನ್ನ ಹಾಕಿ ದೈವಾರಾಧನೆಗೆ ಮಾಡಿದ ಅಪಮಾನವನ್ನ ಆ ಶಾಸಕನಿಗೆ ಕಾಣ್ಬೇಕಿತ್ತಲ್ವಾ? ಅಲ್ಲ ನಿಮ್ಗೂ ಕಾಣ್ಬೇಕಿತ್ತಲ್ವಾ? ಅಲ್ಲ ಉದ್ಘಾಟನೆ ಮಾಡಬೇಕು ಬಂದ್ ಬಂದಂತ ಬೊಮ್ಮಾಯಿಗೂ ಕಾಣ್ಬೇಕಿತ್ತಲ್ಲ? ಅಲ್ಲ ಅಲ್ಲಿ ಬಂದಂತ ಬೇರೆ ಬೇರೆ ಜನರಿಗೆ ಕಾಣ್ಬೇಕಿತ್ತಲ್ಲ? ಖಂಡಿತ ಅದು ದೈವಾರಾಧನೆಗೆ ಮಾಡಿದ ಮೊಟ್ಟ ಮೊದಲ ಬಾರಿ ಉಮಿಕಲ್ ಬೆಟ್ಟದಲ್ಲಿ ದೈವಾರಾಧನೆಗೆ ಅಪಮಾನ ಆದದ್ದು. ಅದೇ ರೀತಿ ಪರಶುರಾಮವನ್ನ ಪರಶುರಾಮನನ್ನ ಈ ನಾವು ಒಪ್ಪುವವರು, ನಂಬುವವರು. ಯಾಕೆಂತ ಹೇಳಿದ್ರೆ ಪರಶುರಾಮನನ್ನ ಯುಗಕ್ಕೆ ಒಂದು ಹೆಸರನ್ನು ಇಟ್ಟಿದ್ದಾರೆ. ಪರಶುರಾಮನನ್ನ, ಪರಶುರಾಮನ ಪರಾಕ್ರಮದ ಬಗ್ಗೆ ಆಗಲಿ, ಪರಶುರಾಮನ ಮೇಲೆ ನಾವು ಅಪಾರವಾದ ನಂಬಿಕೆ ಇಟ್ಟಿದ್ದೇವೆ. ಅಂತ ಪರಶುರಾಮನನ್ನ ಬರೇ ಒಂದು ಎಲೆಕ್ಷನ್ಗೋಸ್ಕರ, ಚುನಾವಣೆಗೋಸ್ಕರ ತಂದು ಅಲ್ಲಿ ಯಾವುದೋ ಒಂದು ರಟ್ಟಿನಿಂದ ಫೈಬರ್ನಿಂದ ಮಾಡಿದ ರೂಪವನ್ನು ತಂದು ಅಲ್ಲಿ ತಂದು ಇಡೀ ಕ ಜನರನ್ನ ಮಂಗ ಮಾಡಿ ಕೊನೆಗೆ ಅದೇ ಚ ಇದನ್ನ ಅಪಮಾನಿತವಾಗಿ ಅದನ್ನು ನಿಲ್ಲಿಸುವಾಗ ಅದಕ್ಕೆ ಬೇಕ ಬೇರೆ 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 ರೀತಿಯ ಕರ್ಮಗಳನ್ನು ಮಾಡಿರ್ಬೋದು. ಏನೂ ಇಲ್ಲದೆ ಬರೇ ನೀವು ಗರ್ಗಸದಿಂದ ಕೊಯ್ದು ತುಂಡು ತುಂಡು ಮಾಡಿ ಪರಶುರಾಮನನ್ನು ಇಲ್ಲದಂತಾಗಿ ಪರಶುರಾಮನಿಗೆ ಮಾಡಿದಂಥ ಅಪಮಾನವನ್ನು ನೀವು ಪ್ರಶ್ನೆ ಮಾಡಬೇಕಿತ್ತಲ್ವ ಭರತ್ ಶೆಟ್ರೆ? ಯಾಕೆ ಮಾಡಲಿಲ್ಲ ನೀವು? ಅಭಿವೃದ್ಧಿ ಬಿಡಿ, ನಾವು ಹೋರಾಟ ಮಾಡುವಂತ ಒಂದೇ ಒಂದು ದಿನ ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ಏನ್ ನಿಮ್ಮ ಹೋರಾಟ ಯಾವ ರೀತಿ ಮುಟ್ಟಿದೆ ಅಂತ ನೀವು ಕೇಳಿದಿರಾ? ನೋಟಾ ಅಭಿಯಾನದ ಬಗ್ಗೆ ನೀವು ಇನ್ನು ಮುಂದೆ ಯಾವತ್ತೂ ನೀವು ಮಾತಾಡುವಾಗಿಲ್ಲ. ಅಲ್ಲ, ನೀವು ಮಹೇಶ್ ಶೆಟ್ಟಿ ಇಡೀ ನಮ್ಮ ತಂಡದ ಬಗ್ಗೆ ನೀವು ಮಾತಾಡುವಾಗಿಲ್ಲ. ನಾನು ಹೇಳುವಂಥದ್ದು ಇವತ್ತು ಈ ರೀತಿ ನೀವು ಜನರನ್ನ ಮಾಡಿದ್ರೆ ಇಷ್ಟರವರೆಗೆ ನಿಮಗೆ ನಡೆದಿದೆ. ನೀವು ಸಂಸತ್ತಲ್ಲಿ ರಾಹುಲ್ ಗಾಂಧಿ ಮಾತಾಡಿದ, ಅಲ್ಲ ಏನು ಈಶ್ವರನ ಫೋಟೋ ತೋರಿಸಿದಂತ ನೀವು ಜನರಿಗೆ ಹೇಳಿದಿರಿ. ಅವನ ಕಾಲಿಗೂ ನಿಮ್ಮ ಕುತ್ತಿಗೆಗೂ ಹಗ್ಗ ತಗೊಳ್ಳಿ, ನೋಟದ ಸುದ್ದಿಗೆ ಮಾತ್ರ ಬರಬೇಡಿ. ನೀವು ನೋಟದ ಸುದ್ದಿಗೆ ಬರಬೇಡಿ. ನಿಮ್ಮತ್ತು ನಮ್ಮ ಪ್ರಸನ್ನ ಮೇಡಮ್ ಅವರು ಮೊನ್ನೆ ಸಾರ್ವಜನಿಕ ಚರ್ಚೆಗೆ ಕರೆದಿದ್ರಿ, ಬನ್ನಿ ಚರ್ಚೆ ಮಾಡೋಣ. ನಿಮ್ಮ ಹಿಂದುತ್ವದ ವಿಚಾರದಲ್ಲಿ ನಾವು ಚರ್ಚೆ ಮಾಡೋಣ.
ಯಾರು ಸಂಘ, ಯಾರು ನಿಜವಾದ ಹಿಂದೂಗಳು, ಯಾರು ನಕಲಿ ಹಿಂದೂಗಳು, ಒಂದು ತೀರ್ಮಾನ ಆಗಲಿ ಸಭೆಗೆ ಆಗಲಿ. ಯಾವ ಯಾವ ರೀತಿಯಲ್ಲಿ ನೀವು ಮಾಡ್ಕೊಂಡು ಬಂದಿದ್ದೀರಿ? ಬ್ರೈನ್ ವಾಶ್ ಮಾಡ್ತೀರಂತ ಹೇಳ್ತಾ ಇದ್ದೀರಲ್ಲ ನೀವು. ಬ್ರೈನ್ ವಾಶ್ ಮಾಡುವಂತಗಳಲ್ಲ ನಾವು. ನಾವು ರಕ್ತಗತ ಹಿಂದೂಗಳು. ನಾವು ನಾವು ಯಾರತ್ರವು ನಾವು ಯಾರತ್ರವು ನಾವು ಬ್ರೈನ್ ವಾಶ್ ಸರಿ ಆಗುವ ಆಗಿ ನಾವು ಬದಲಾಗುವವರಲ್ಲ. ನೀವು ಬ್ರೈನ್ ವಾಶ್ ಮಾಡಿದ್ದೀರಿ. ನೀವೊಬ್ಬ ಸನಾತನ ಧರ್ಮದಲ್ಲಿದ್ದು ಜವಾಬ್ದಾರಿಯುತ ವ್ಯಕ್ತಿ ಸ್ಥಾನಕ್ಕೆ ಬರುವಾಗ ಒಬ್ಬ ಮರ್ಯಾದತ್ತ ಕುಟುಂಬದಿಂದ ಬಂದಂತ ಒಂದು ಒಂದು ನೆಂಟಸ್ತಿಕೆಯನ್ನು ನೀವು ಉಳಿಸ್ಕೊಳ್ಬೇಕಿತ್ತು, ಆ ಮನೆಗೆ ನ್ಯಾಯ ಕೊಡಬೇಕಿತ್ತು. ನೀವೇನ್ ಮಾಡಿದಿರಿ? ಅಲ್ಲಿ ಇನ್ನೊಂದನ್ನು ಬ್ರೈನ್ ವಾಶ್ ಮಾಡಿ ಬೇರೊಂದು ಕಡೆ ಬಂದ್ರಿ, ಅವರನ್ನು ಇಟ್ಕೊಂಡ್ರಿ, ಅಂದು ಆ ಪಕ್ಷದ ಹಿಂದೆ ಹೋದ್ರಿ. ಇಂತ ಈಗ ಒಂದು ಮದುವೆ ಆದ್ರಿ, ಈ ಪಕ್ಷದ ಹಿಂದೆ ಬಂದ್ರಿ. ಕೈಕಾಲು ಹಿಡಿದು ರಾಜಕಾರಣಕ್ಕೆ ಬಂದು ಶಾಸಕರಾದದ್ದು ಬ್ರೈನ್ ವಾಶ್ ಮಾಡಿದ್ದು ನೀವು ಭರತ್ ಶೆಟ್ರೆ. ನೀವು ನಮ್ಮ ಸುದ್ದಿ ಯಾಕೆ ಬೇಕಿತ್ತು ನಿಮಗೆ? ಎಲ್ಲಿಯಾದ್ರೂ ನಿಮ್ಮ ಒಂದೇ ಒಂದು ಸ್ವರ, ನಿಮ್ಮ ಒಂದು ಹೆಸರನ್ನಾಗಲಿ ಪಕ್ಷದ ಹೆಸರನ್ನಾಗಲಿ ತೆಗೆದಿದ್ದೇವ ನಾವು? ನಮಗೆ ಬ್ರಿಜೇಶ್ ಚೌಟರ ಮೇಲೆ ಅಪಾರವಾದ ಗೌರವ ಇದೆ, ನಂಬಿಕೆ ಇದೆ. ಎಲ್ಲಿ ತೆಗೆದಿದ್ದೇವ ನಾವು? ಮಾತಾಡಿದ್ದೇವ ನಾವು? ಒಂದೇ ಒಂದು ಉದಾಹರಣೆ ಕೊಡಿ. ನಾವು ನೀವು ಅದಕ್ಕೆ ಮತ ನೀಡಬೇಡಿ, ಇದಕ್ಕೆ ಮತ ನೀಡಿ, ಬ್ರಿಜೇಶ್ ಶೆಟ್ಟರಿಗೆ ಕೊಡಬೇಡಿ, ಚೌಟ್ರಿಗೆ ಕೊಡಬೇಡಿ, ಪದ್ಮರಾಜರಿಗೆ ಕೊಡಬೇಡಿ, ಬಿಜೆಪಿ ಕೊಡಬೇಡಿ ಅಂತ ಹೇಳಿದ್ದುಂಟಾ? ನಮ್ಮ ಉದ್ದೇಶಗಳು ಏನೇ ಇದ್ರೂ ಎರಡನ್ನು ತಿರಸ್ಕರಿಸಿ ಎರಡರಿಂದಲೂ ಸಮಾನಾಂತರವಾಗಿ ದೂರ ಇಲ್ಲಿ ನೋಟಕ್ಕೆ ಹೋಗಿ ಅಂತೇಳಿ. ನೀವು ಎಷ್ಟು ಪಕ್ಕ ನೋಟವನ್ನು ಮೊನ್ನೆ ನೀವು ನಿಮ್ಮ ಮಾತು, ನಿಮ್ಮ ಗರ್ವ, ನಿಮ್ಮ ದೇ ನಿಮ್ಮ ಒಂದು ತಲೆಗೆ ಸುತ್ತಿದ ರುಮಾಲು, ನಿಮ್ಮ ಮುನ್ನು ಇಲ್ಲಿರುವಂಥ ಪಂಗನಾಮ, ಶರೀರದಲ್ಲಿರುವಂತಹ ಒಂದು ನಿಮ್ಮ ಇದೆಲ್ಲ ನೋಡಿ, ನಿಮ್ಮ ಆರ್ಭಟ ನೋಡುವಾಗ ಅರಬ್ಬಿ ಸಮುದ್ರವೇ ಅಲ್ಲೋಲ ಕಲ್ಲೋಲ ಆಗುವ ದೃಶ್ಯ ಕಾಣ್ತಿತ್ತು. ಈ ತರದ ನಾಟಕ ಮಾಡಬೇಡಿ, ಜನ ಒಪ್ಪಲ್ಲ. ನಿಮ್ಮ ಸ್ವರಕ್ಕೆ, ನಿಮ್ಮ ಇದಕ್ಕೆ ಜನ ಬಗ್ಗುವವರಲ್ಲ. ಇಲ್ಲೆಲ್ಲ ರಕ್ತಗತವಾದಂಥ ಹಿಂದೂಗಳು, ಸಂಸ್ಕಾರಗಳು ನಮ್ಮ ಹಿರಿಯರಿಂದ ಬಂದದ್ದು, ನಿಮ್ಮಿಂದ ಕಲಿಯುವಂಥದ್ದು ಏನೂ ಇಲ್ಲ. ನೋಟದ ಸುದ್ದಿ ಆಗಲಿ, ಮಹೇಶ್ ಶೆಟ್ಟಿಯ ಸುದ್ದಿ ಆಗಲಿ, ಮತ್ತೆ ಅಲ್ಲ ಸೌಜನ್ಯ ಅಲ್ಲ, ಯಾವ ಸುದ್ದಿಗೂ ನೀವು ತಂಟೆಗೆ ಬರಬೇಡಿ, ತಂಟೆಗೆ ಬರಬೇಡಿ. ನಾವು ಬರಲ್ಲ, ನಮ್ದು ಸಂಘರ್ಷದ ಹೋರಾಟಗಳಲ್ಲ. ನೀವು ಮಾತಾಡ್ತಾ ಬಂದ್ರೆ ನಾವು ಒಂದೊಂದನ್ನೇ ಮತ್ತೆ ಮತ್ತೆ ಮಾತಾಡ್ಬೇಕಾಗ್ತದೆ. ಮುಂದಿನ ದಿನಗಳಲ್ಲೂ ನಿಮ್ಮಲ್ಲಿ ನಾವು ನೇರ ನೇರ ಚರ್ಚೆಗೆ ಸಿದ್ಧರಿದ್ದೇವೆ. ಹಿಂದೂಗಳಾಗುವುದಾದರೆ ಪ್ರಾಮಾಣಿಕರಾದಂಥ ಹಿಂದೂಗಳಾಗಿ ಹಿಂದೂಗಳಾಗಿ ನಾವು ಸರ್ವಧರ್ಮವನ್ನು ಈ ಪ್ರೋತ್ಸಾಹಿಸ್ತೇವೆ, ಸರ್ವಧರ್ಮವನ್ನು ಪ್ರೀತಿಸ್ತೇವೆ. ಕದ್ದು ಮುಚ್ಚಿ ಹಿಂದೆೊಮ್ಮೆ ಮುಂದೆೊಮ್ಮೆ ಕದ್ದು ಮುಚ್ಚಿ ಬಿರಿಯಾನಿ ತಿನ್ನುವವರು ನಾವಲ್ಲ, ಕದ್ದು ಮುಚ್ಚಿ ಬಿರಿಯಾನಿ ತಿನ್ನುವವರು ನಾವಲ್ಲ, ಕದ್ದು ಮುಚ್ಚಿ ಡೊನೇಷನ್ ತೆಗೆಯುವವರು ನಾವಲ್ಲ. ನಾವು ಏನಿದ್ರು ಮುಸ್ಲಿಂ ಆಗಲಿ ಕ್ರಿಶ್ಚಿಯನ್ ಆಗಲಿ ನೇರ ಮಾತಾಡ್ತೇವೆ, ಏನಿದೆ ಹೇಗಿದ್ದೀರಿ ನಾವು ಕೇಳ್ತೇವೆ. ನೀವೆಲ್ಲ ವೇದಿಕೆಯಲ್ಲಿ ಬಂದು ಇದು ಆಚೆ ಹಿಂದೆ ಬಂದು ಬೇರೆನೇ ವ್ಯವಹಾರ, ಇಂಥ ವ್ಯವಹಾರಗಳು ಎಷ್ಟು ಬೇಕ್ರಿ ನಿಮಗೆ? ಎಷ್ಟು ಬೇಕು? ಮುಂದಿನ ದಿನ ನಾವು ನಾವು ತಂದಿಡ್ತೇವೆ, ನಾವು ಎಲ್ಲಿದ್ರು ನಾವು ಮಾತಾಡ್ತೇವೆ. ಹಿಂದೂಗಳಾಗುವುದಾದ್ರೆ ಸಂಸ್ಕಾರಯುತವಾದಂಥ ಗೌರವಯುತವಾದಂಥ ಹಿಂದೂಗಳಾಗಿ ಹಿಂದೂಗಳಾಗಿ ನೀವು ಈ ಥರ ನಮ್ಮನ್ನು ನಮ್ಮನ್ನು ಪ್ರಶ್ನೆ ಮಾಡಬೇಡಿ. ನಕಲಿ ಹಿಂದೂಗಳಾಗಿ ನಮ್ಮನ್ನು ಪ್ರಶ್ನೆ ಮಾಡಬೇಡಿ. ನಾವು ಹಿಂದೂಗಳು, ನಾವು ಹಿಂದೂಗಳು, ನಾವು ಸನಾತನ ಧರ್ಮವನ್ನು ಪಾಲಿಸುವವರು, ನಾವು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಜ ನಮಗೆ ಶಿಕ್ಷಣ ಆದವರು ನಾವು. ನಮ್ಮನ್ನು ನೀವು ನೋಟಕ್ಕೆ ಬ್ರೈನ್ ವಾಶ್ ಮಾಡಿದೆ ಅಂತ ಕೇಳಬೇಡಿ. ನೀವು ನೀವೊಬ್ಬ ಡಾಕ್ಟರ್ ಆಗಿ, ಒಬ್ಬ ರಾಜಕಾರಣಿಯಾಗಿ ನೀವು ಮಾತಾಡುವ ರೀತಿಯ ಇದು, ಮಾತಾಡುವ ರೀತಿಯ ಅಂತ ಕೇಳುವಂಥದ್ದು ಅಲ್ಲ. ನಮ್ ನಮಗೆ ನಾಚಿಕೆ ಆಗ್ತಾ ಇದೆ ನಮಗೆ. ಯಾಕಂತ ಹೇಳಿದ್ರೆ ನೀವು ಬಂದದ್ದು, ನೀವು ನಾವೆಲ್ಲ ಫೀಲ್ಡಲ್ಲಿರುವಾಗ, ನಾವೆಲ್ಲ ಈ ಹಿಂದುತ್ವ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಈ ಹೋರಾಟ ಇದರಲ್ಲೆಲ್ಲ ಇರುವಾಗ ನೀವು ಬ್ರೈನ್ ವಾಶ್ ಮಾಡ್ಕೊಂಡು ಎಲ್ಲ ಕಾಲೇಜಲ್ಲಿ ಇರ್ತೀರಿ, ಇರ್ಬೋದು ಆ ಕಾಲಕ್ಕೆ. ನೀವು ಬ್ರೈನ್ ವಾಶ್ ಮಾಡುವ ಕಾಲದಲ್ಲಿ ಕಾಲೇಜುಗಳಲ್ಲಿ ನಾವು ನಾವು ನಿಜವಾದ ಹೋರಾಟದಲ್ಲಿ ನಾವು ಸಂಘದಲ್ಲಿ ಶಿಕ್ಷಣ ಪಡ್ಕೊಂಡಿರುವವರು. ನಿಮ್ಮ ಬಾಯಿಂದ ಈಗ ಬಂದು ನೀವು ನೀವು ಹಾಗೆ ಹೀಗೆ ಅಂತ ಕೇಳಿದ್ರೆ ನಾವು ಒಪ್ಲಿಕ್ಕೆ ತಯಾರಿಲ್ಲ. ನಿಮ್ಮ ಗೌರವವನ್ನು ಉಳಿಸ್ಕೊಳ್ಳಿ, ನಿಮ್ಮ ಗೌರವವನ್ನು ಉಳಿಸ್ಕೊಳ್ಳಿ, ರಾಜಕೀಯವಾಗಿ ಇನ್ನೂ ಎತ್ತರಕ್ಕೆ ಬೆಳೆಯಿರಿ. ಆದರೆ ನಿಮಗೆ ನೋಟದ ಬಗ್ಗೆ ಮಾತ್ರ ಇನ್ನು ಯಾವತ್ತು ನೀವು ಸ್ವರ ಎತ್ತುವ ಕೆಲಸ ಮಾಡಬೇಡಿ, ಮಾಡಬೇಡಿ. ನಮ್ಗೆ ಗೊತ್ತಿದೆ ನೀವು ಹಲ್ಲಿನ ಡಾಕ್ಟರ್ ಅಂತ. ಏ ಹಲ್ಲು ತೆಗಿಬೇಕಿದ್ರೆ ಒಂದು ಇಂಜೆಕ್ಷನ್ ಕೊಟ್ಟೆ ಹಲ್ಲು ತೆಗಿಬೇಕು. ತಪ್ಪಿ ತಪ್ಪಿ ಮಾಡಿದ್ರೆ ಇಂಜೆಕ್ಷನ್ ಇಲ್ಲದೆ ಹಲ್ಲು ತೆಗಿತಾರೆ, ಆ ಥರ ಪರಿಸ್ಥಿತಿ ಇದೆ. ಯಾಕಂತ ಹೇಳಿದ್ರೆ ಯಾವುದೇ ಕಾರಣಕ್ಕೂ ನಾವಂತೂ ಸಂಘರ್ಷ ಮಾಡಲ್ಲ, ನಮಗೆ ಸಂಘರ್ಷದ ಅವಶ್ಯಕತೆ ಇಲ್ಲ, ನಾವು ಯಾರಿಗೂ ಸಂಘರ್ಷವನ್ನು ಬಯಸುವುದಿಲ್ಲ. ನಮ್ಮನ್ನ ನೀವು ಮತ್ತೆ ಮತ್ತೆ ಎಳ್ಕೊ ಎಳೆದು ತರುವಂಥ ಕೆಲಸವನ್ನು ಮಾಡಬೇಡಿ. ಇದು ನಮ್ಮ ಸ್ಪಷ್ಟವಾದ ನಿಲುವು. ನಮ್ಮ ಹೋರಾಟ ಮುಂದುವರಿತದೆ. ನಿಮಗೆ ನಿಮಗೆ ಧರ್ಮೋದ್ಯಮವನ್ನು ಕಾಯಬೇಕು. ಧರ್ಮೋದ್ಯಮ ಬಗ್ಗೆ ನಾವು ಮಾತಾಡುವಾಗ ನೋವಾಗುವುದಾದ್ರೆ, ಧರ್ಮೋದ್ಯಮವನ್ನು ಉಳಿಸ್ಬೇಕಿದ್ರೆ ಅವ್ರನ್ನ ಇಬ್ಬರನ್ನು ತಂದು ನೀವು ಮನೆಯಲ್ಲಿ ಇಟ್ಬಿಡಿ, ಸಾಕಿ ಅವರನ್ನು ಸಾಕಿ. ನಾನು ಹೇಳುವಂಥದ್ದು ನೀವು ಕಲ್ತ ಡಾಕ್ಟ್ರ ಅಲ್ಲ, ಧರ್ಮೋದ್ಯಮಿಯವರು ಹಣ ಕೊಟ್ಟಿಲ್ಲ, ಐವತ್ತೊಂದು ಲಕ್ಷ ಕೊಟ್ಟು ಪಡ್ಕೊಂಡಂಥ ಡಾಕ್ಟ್ರೇಟ್ಗಳಿದೆ ಅಂತ ಡಾಕ್ಟ್ರೇಟ್ ಅಂತ ಕೇಳುವಂಥದ್ದು ನಿಮ್ಮದು. ನಿಮ್ಮ ಯಾವ ಡಾಕ್ಟ್ರೇಟ್ ಅಂತ ಬೇಕು? ಯಾವ ಡಾಕ್ಟ್ರ್ ನೀವು? ಒಂದು ನೋಟ ಅಭಿಯಾನದ ಬಗ್ಗೆ ಒಂದು ನಿಜವಾದ ಒಂದು ನಾಗರಿಕನ ಹಕ್ಕದು, ಅದರ ಬಗ್ಗೆ ಮಾಹಿತಿ ಇಲ್ಲದ ನೀವು ನೋಟ ಅಭಿಯಾನವನ್ನು ಕರೆ ಕೊಟ್ಟು ನೋಟ ಅಭಿಯಾನದ ಬಗ್ಗೆ ಮಾತನಾಡಿದವರು ನೋಟ ಅಭಿಯಾನದ ಬಗ್ಗೆ ಬ್ರೈನ್ ವಾಶ್ ಮಾಡೋದು ಏನ್ ಮಾಡ್ಬೇಕ್ರಿ? ಏನ್ ಮಾಡ್ಬೇಕು? ಮಾಡ್ಬೇಕಾ ಬೇಡವಾ? ನೋಟದ ಬಗ್ಗೆ ಮಾತಾಡ್ಬೇಕಾ ಬೇಡವಾ? ಕೈ ಕಟ್ಟಿ ಕೂತ್ಕೊಳ್ಳುದಾ ನೋಟಕ್ಕೆ ಹಾಕು ಅಂತೇಳಿ? ನಾವು ಮಾತಾಡ್ತೇವೆ, ಮುಂದಿನ ದಿನವು ಮುಂದಿನ ದಿನವೂ ಮಾತಾಡ್ತೇವೆ. ಆದರೆ ನೀವು ಯಾವುದೇ ಕಾರಣಕ್ಕೂ ನಿಮ್ಮನ್ನು ಕರೆಯುವುದಿಲ್ಲ, ನಿಮ್ಮ ಅಗತ್ಯ ಇಲ್ಲ, ನಿಮ್ಮ ಪಕ್ಷದ ಅಗತ್ಯ ಇಲ್ಲ, ನಮಗೆ ಕಾಂಗ್ರೆಸ್ ಪಕ್ಷದ ಅಗತ್ಯ ಇಲ್ಲ, ನಮಗೆ ಯಾರ ಪಕ್ಷದ ಅಗತ್ಯ ಇಲ್ಲ. ತುಳುನಾಡ ಧರ್ಮದೈವಗಳಿದೆ ನಮಗೆ, ನಮ್ಮಲ್ಲಿರುವಂಥ ನಮ್ಮ ವಿಚಾರಧಾರೆಗಳನ್ನು ಒಪ್ಪಿ ಬಂದಂತ ಬಂದಂತ ಕಾರ್ಮಿಕರು, ಬಡವರು, ರೈತರು, ಮತ್ತೆ ನಮಗೆ ಬೇರೆ ಗಿರೀಶ್ ಮಟ್ಟಣ್ಣವರು ಇದ್ದಾರೆ, ಪ್ರಸನ್ನಕ್ಕ ಇದ್ದಾರೆ, ಬೇರೆ ಬೇರೆ ಜನತೆ ಎಲ್ಲ ಸಾಕಾಗ್ತದೆ ನಮಗೀಗ ಸದ್ಯಕ್ಕೆ ಸಾಕು. ದೇವರ ದಯ ಒಂದು ಇದ್ರೆ ಸಾಕು, ನಾವು ಗೆದ್ದು ಬರ್ತೇವೆ. ನಮಗೆ ಖಂಡಿತವಾಗಿ ಸೌಜನ್ಯ ಹೋರಾಟದಲ್ಲಿ ಅತ್ಯುನ್ನತ ಮಟ್ಟದ ಜಯ ನಮ್ಮದಾಗ್ತದೆ, ನಂಬಿಕೆ ಇದೆ. ನೀವಲ್ಲ, ಯಾರಿಗಾಗ್ಲಿ ಹೇಳುವಂಥದ್ದು, ನೀವು ನಿಮ್ಮ ನಿಮ್ಮ ಕೆಲಸ ನೋಡ್ಕೊಳ್ಳಿ. ಯಾವ ನಿಮ್ಮ ನಾಯಕರೇ ಇರ್ಬೋದು, ಕಾಂಗ್ರೆಸ್ ಆಗಲಿ ಬಿ ಜೆ ಪಿ ಆಗಲಿ, ಯಾವ ನಾಯಕರೇ ಇರಲಿ, ನಿಮ್ಮ ನಿಮ್ಮ ಕೆಲಸ ನೋಡ್ಕೊಂಡು ನಿಮ್ಮಷ್ಟಕ್ಕೆ ಇರಿ. ನಮ್ಮ ತಂಟೆಗೆ ಬರಬೇಡಿ, ನಾವು ಯಾರ ತಂಟೆಗೆ ಹೋಗುವುದಿಲ್ಲ.
ಯಾರ ಬಗ್ಗೆ ನಾವು ಬೇರೆ ಬೇರೆ ರೀತಿಯಲ್ಲಿ ಮಾತಾಡುವುದಿಲ್ಲ. ಅಕಸ್ಮಾತ್ ಮಾತನಾಡಿದರೆ ನಮ್ಮ ಸಂಬಂಧಿಯೇ ಆದರೂ ನಾವು ನಿಮ್ಮನ್ನು ವಿರೋಧಿಸ್ತೇವೆ, ನಮ್ಮ ಆತ್ಮೀಯನಾದರೂ ನಾವು ವಿರೋಧಿಸ್ತೇವೆ, ಎಷ್ಟೇ ಜನ ಜನ ದೊಡ್ಡ ಜನ ಆದರೂ ನಾವು ವಿರೋಧಿಸ್ತೇವೆ ವಿರೋಧಿಸ್ತೇವೆ. ನಮ್ಮ ಉದ್ದೇಶ ಸೌಜನ್ಯ, ಆನೆ ಮಾವುತ ಬೇರೆ ಬೇರೆ ಮರಣಕ್ಕೆ ನ್ಯಾಯ ಸಿಕ್ಕುವಂಥದ್ದು, ಧರ್ಮೋದ್ಯಮಿಗಳ ಅವ್ಯವಹಾರವನ್ನು ಬಯಲಿಗೆಳೆಯುವಂಥದ್ದು, ದೇವರ ಹೆಸರಿನಲ್ಲಿ ಆಗುವಂಥ ಅತ್ಯಾಚಾರ ಅನಾಚಾರಗಳು ನಿಲ್ಲುವಂಥದ್ದು, ಇದಾಗುವಂಥದ್ದು. ದಕ್ಷಿಣ ಕನ್ನಡದಲ್ಲಿ ಮತ್ತೆ ಹಿಂದೂ ಸುಂದರ ಬದುಕನ್ನು ಕಾಣುವಂತಾಗಬೇಕು. ಹಿಂದೂ ನೀವೇನ್ ಮಾಡುದು, ನೀವೇನ್ ಮಾಡುದು, ಎಲ್ಲಿಯಾದ್ರೂ ನೀವು ಹಿಂದೂಗಳಿಗೋಸ್ಕರ ನೀವು ಏನು ಮಾಡಿದಿರಿ ಅಂತ ಕೇಳುವ, ಏನು ಮಾಡಿದಿರಿ? ನಾವು ಮಾಡ್ತೇವೆ ಮುಂದಿನ ದಿನ. ಮಹೇಶ್ ಶೆಟ್ಟಿ ತಿಮರೋಡಿ ತಂಡ ಮಾಡ್ತೇವೆ ನೋಡಿ, ಒಳ್ಳೆಯ ರೀತಿ ಸಂಘರ್ಷ ಇಲ್ಲದಂತ ಸಮಾಜವನ್ನು ನಿರ್ಮಾಣ ಮಾಡ್ತೇವೆ, ಸುಂದರವಾದ ಬದುಕಿನಲ್ಲಿ ಬದುಕುವಂತ ಸಮಾಜವನ್ನು ನಿರ್ಮಾಣ ಮಾಡ್ತೇವೆ. ಬಡ್ಡಿ ದಂಧೆಯನ್ನು ಸಂಪೂರ್ಣವಾಗಿ ನಿಲ್ಲಿಸಿ ಪ್ರಾಮಾಣಿಕವಾದಂಥ ಬ್ಯಾಂಕಿನಿಂದ ಬರುವಂಥ ವ್ಯವಸ್ಥಿತ ಬಡ್ಡಿಗೆ ಜನರನ್ನು ತಯಾರು ಮಾಡ್ತೇವೆ. ಉತ್ತಮವಾದ ಇಲ್ಲಿ ದೈವಾರಾಧನೆ, ಸಾಂಸ್ಕೃತಿಕತೆ, ನಾಗರಿಕತೆ ಎಲ್ಲವನ್ನ ನಮ್ಮ ಹಿರಿಯರು ಯಾವ ರೀತಿ ಬಾಳಿದರೆ ಅದೇ ರೀತಿ ಬಾಳುವಂತಹ ಒಂದು ಸಮಾಜವನ್ನು ನಿರ್ಮಾಣ ಮಾಡ್ತೇವೆ. ಹಿರಿಯರು ಚಂದದಲ್ಲಿ ಬದುಕಿದಂಥ, ನಮ್ಮ ಹಿರಿಯರ ಕಾಲದಲ್ಲಿ ಬದುಕಿದಂಥ ನೆಲವನ್ನು ನೀವು ಸಂಘರ್ಷದ ಮುಖಾಂತರ, ಇಂಥ ನಕಲಿತ್ವದ ಮೂಲಕ ಇಂಥ ಈ ರೀತಿಯಾಗಿ ನೀವು ಹಾಳು ಮಾಡಿದಿರಲ್ಲ, ಮುಂದೊಂದು ದಿನ ಇದೇ ಸಮಾಜವನ್ನ, ಸನಾತನ ಧರ್ಮವನ್ನ, ದ್ರಾವಿಡ ಮೂಲ ಪರಂಪರೆಯನ್ನ ಸೌಜನ್ಯಲ ಹೆಸರಿನಲ್ಲಿ, ಸೌಜನ್ಯ ಶಕ್ತಿಯ ಹೆಸರಿನಲ್ಲಿ ನಾವು ಮರುಸ್ಥಾಪನೆ ಮಾಡ್ತೇವೆ ಮುಂದಿನ ದಿನ.